ಮೊಟ್ಟೆಯಿಂದ ಹೊಸ ರೆಸಿಪಿ ಮಾಡಿದ್ದೆ, ಆದರೆ ಮಕ್ಕಳಂತೂ ಕಿತ್ತಾಡ್ಕೊಂಡೆ ತಿಂದ್ಬಿಟ್ರು. ಅಂದರೆ ಚಾಕ್ಲೇಟ್ ತಿಂದಂಗೆ ತಿಂದು ಖಾಲಿ ಮಾಡಿಬಿಟ್ರು. ಎರಡು ಸಲ ಮಾಡಿದ್ರು ಕೂಡ ಎರಡು ಸಲನೂ ತಿಂದು ಖಾಲಿ ಮಾಡಿದ್ರು. ಮಕ್ಕಳಂತೂ ಮೊಟ್ಟೆ ತಿನ್ನಲ್ಲ ಅನ್ನೋರು ಕೂಡ ಚಾಕ್ಲೇಟ್ ತಿಂದಂಗೆ ತಿಂದು ಕಿತ್ತಾಡ್ತಾ ಇರ್ತಾರೆ. ನೋಡಿ ಒಂದ್ಸಲ ವಿಡಿಯೋ ನೋಡಿ ಕೊನೆವರೆಗೂ.
ಬಿಸಿ ಐತೆ, ಅದಕ್ಕೆ ನಾನು ಸ್ಟೂಲಲ್ಲಿ ಹಾಕೊಂಡಿದ್ದು. ಕಟ್ ಮಾಡಮ್ಮ. ಹೆಂಗೆ ನಾವು ಅದಕ್ಕೆ ರಿಯಾಕ್ಷನ್ ಮಾಡಿಲ್ಲ. ಕಟ್ ಮಾಡಮ್ಮ.
ಈಗ ಮಾಡೋದು ಯಾವ ರೀತಿ ಅಂತ ನೋಡ್ಕೊಂಬರೋಣ ಬನ್ನಿ. ನಾನೊಂದು ಬೌಲಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಂದರೆ ನೀವು ಎಷ್ಟು ಮೊಟ್ಟೆಗೆ ಮಾಡ್ತೀರಾ ಅಂತ ನೋಡ್ಕೊಳ್ಳಿ. ನಾನು ಮಾಡಿದ್ದು ಮೊಟ್ಟೆ ಏನಿಲ್ಲ ಅಂತಂದ್ರೂ ಹತ್ತು ಮೊಟ್ಟೆಗೆ ಮಾಡಿದ್ದು ನಾನು. ನೋಡ್ತಾ ಇದ್ದೀರ, ಹತ್ತು ಮೊಟ್ಟೆನೂ ಬೇಯಿಸ್ಕೊಂಡಿದ್ದೆ. ಉಪ್ಪು ಕೂಡ ರುಚಿಗೆ ತಕ್ಕಷ್ಟು ಸ್ವಲ್ಪ ಹಾಕ್ಕೊಬೇಕು, ಜಾಸ್ತಿ ಹಾಕ್ಬಾರ್ದು ಹಿಟ್ಟು ಕಲ್ಸಕ್ಕೆ ಮಾತ್ರ. ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಏನು ಜಾಸ್ತಿ ಏನು ಬೇಡ, ಸ್ವಲ್ಪ ಉಪ್ಪು, ಧನಿಯಾ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ಕಡಿಮೆ ರುಬ್ಬಿರೋದ್ರಿಂದ ಸ್ವಲ್ಪ ನುಣ್ಣಗಾಗಲಿಲ್ಲ, ಹಂಗಾಗಿ ನೀವು ಬೇಕಿದ್ರೆ ಜಾಸ್ತಿನೇ ಮಾಡ್ಕೊಬೋದು. ಇವಾಗ ನುಣ್ಣಗೆ ಹಾಕ್ಕೊಳ್ಬೋದು, ಏನಾಗಲ್ಲ. ಜೊತೆಗೆ ಚಿಲ್ಲಿ ಫ್ಲೇಕ್ಸ್, ಅಂದರೆ ಸಿಂಪಲಾಗಿ ಇದು ಮಾಮೂಲಿ ಅದೇ ಮೆಣಸಿನ್ಕಾಯಿನ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಹೇಳಬೇಕು ಅಂದರೆ ಚಿಲ್ಲಿ ಫ್ಲೇಕ್ಸ್ ಅಂತ ಹೇಳ್ಬೋದು ಅಷ್ಟೇ. ಸ್ವಲ್ಪ ಇದು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತು, ಹಂಗಾಗಿ ಎತ್ತಿಟ್ಕೊಂಡೆ. ಅದೇ ಎತ್ತಿಟ್ಟಿದ್ದನ್ನೇ ಮತ್ತೆ ಇನ್ನೊಂದು ಟ್ರಿಪ್ ಮಾಡೋದ್ನಲ್ಲ, ಅವಾಗೂ ಕೂಡ ಹಾಕೊಂಡು ಅದನ್ನೇ ಖಾಲಿ ಮಾಡಿಕೊಂಡೆ. ಸ್ವಲ್ಪ ಇದಕ್ಕೆ ಎಣ್ಣೆ, ಅಂದರೆ ಅಡುಗೆ ಎಣ್ಣೆ ಬರುತ್ತಲ್ಲ, ಅದು ಕಾದು ಆರಿ ಇರುತ್ತಲ್ಲ, ಆ ಎಣ್ಣೆ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನ ಸ್ವಲ್ಪ ತೀರಾ ಗಟ್ಟಿಯಾಗಿ ಮಾಡಬಾರ್ದು, ಸ್ವಲ್ಪ ಸ್ಮೂತಾಗಿ ಚಪಾತಿ ಯಾವ ರೀತಿ ಲಟ್ಟಿಸ್ಬೇಕು ಅಂತ ಆಗುತ್ತಾ, ಈಸಿಯಾಗಿರುತ್ತಾ ಆ ಥರ ಮಾಡ್ಕೋಬೇಕು ನಾವು ಹಿಟ್ಟನ್ನ. ಚಪಾತಿ ಲಟ್ಸೋ ಹದವಾಗಿ ಬರಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಹಾಕ್ಕೊಂಬಾರ್ದು, ಯಾಕಂದರೆ ತೆಳ್ಳಗಾಗ್ಬಿಡುತ್ತೆ. ಇದು ಮೈದಾ ಹಿಟ್ಟಿಗೆ ಜಾಸ್ತಿ ಜಾಸ್ತಿ ನೀರೇನು ಹಾಕೋ ಅವಶ್ಯಕತೆ ಇರಲ್ಲ, ಹಂಗಾಗಿ ಸ್ವಲ್ಪ ಮೀಡಿಯಮ್ ಆಗಿ ಹಾಕ್ಕೊಳ್ಬೇಕು. ಈ ಮೈದಾ ಹಿಟ್ಟನ್ನ ಕಲಸೋಷ್ಟ್ರಲ್ಲಂತೂ ಇದಾಗ್ಬಿಡುತ್ತೆ, ಯಾಕಂದರೆ ಕೈ ಕೈಗೆ ಎಲ್ಲ ಮೆತ್ಕೊಳ್ಳುತ್ತೆ. ನೋಡಿಕೊಂಡು ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ಮೂತಾಗಿ ಕಲಸಿ ಇಟ್ಬಿಡ್ಬೇಕು. ಒಂದು ಹತ್ತು ನಿಮಿಷ, ಇಪ್ಪತ್ತು ನಿಮಿಷ, ಕಾಲು ಗಂಟೆ ಇಟ್ಬಿಡ್ಬೇಕು ಅಲ್ಲೇ. ಇಟ್ಬಿಟ್ಟು ಆಮೇಲೆ ನಾವು ಇನ್ನು ಮಿಕ್ಕಿದ್ದೆಲ್ಲ ಮೊಟ್ಟೆ ಎಲ್ಲ ಬೇಯಿಸಿರ್ತೀವಲ್ಲ, ಅದನ್ನೆಲ್ಲ ಕಟ್ ಮಾಡೋವರೆಗೂ ಕೂಡ ನೆನ್ಕೊಳ್ಳುತ್ತೆ. ಆಮೇಲೂ ಕೂಡ ಇನ್ನೂ ಒಂದು ಸ್ವಲ್ಪ ನಾದ್ಕೋಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಹಿಟ್ಟು ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ, ಅಂದರೆ ತುಂಬ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟ್ ಅಂತೂ. ಮಕ್ಕಳು, ನಾನೇ ಹೇಳ್ತಾ ಇದ್ದೀನಲ್ಲ, ನಮ್ಮ ಮನೆಯಲ್ಲಿ ಮಕ್ಕಳು ಮಕ್ಕಳು ಮೊಟ್ಟೆನೇ ತಿನ್ನಲ್ಲ, ಅದರಲ್ಲೂ ಅಂಥದ್ರಲ್ಲಿ ಈ ಥರ ಮಾಡಿಕೊಟ್ಟಿದ್ದಕ್ಕೆ ಒಳ್ಳೆ ಚಾಕ್ಲೇಟ್ ತಿಂದಂಗೆ ತಿಂದು ಖಾಲಿ ಮಾಡಿದ್ರು. ಅದಕ್ಕಿಂತ ಹೆಚ್ಚಾಗಿ ನಾನು ಫಸ್ಟ್ ನೋಡಿ ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ನಾನು ಮೂರೆಲ್ಲ ತೊಗೊಂಡು ಮಾಡಿರೋದು ಯಾಕಪ್ಪ ನೋಡಿ ವಿಡಿಯೋದಲ್ಲೇ ಗೊತ್ತಾಗುತ್ತೆ. ಎಷ್ಟು ಅಂದರೆ ಒಂದು ಹತ್ತು ಮೊಟ್ಟೆಗೆ ನಾನು ಮಾಡ್ತಾ ಇರೋದು. ಇಷ್ಟು ಹಿಟ್ಟಲ್ಲಿ ಇನ್ನೊಂದು ಸ್ವಲ್ಪ ಹತ್ತು ಪಟ್ಟೆ ಮಾಡಿ ಉಳಿಯುತ್ತೆ, ಯಾಕಂದರೆ ಸ್ವಲ್ಪ ತೆಳುವಾಗಿ ನಾವು ಲಟ್ಟಿಸ್ಕೊಳೋದ್ರಿಂದ ಹಿಟ್ಟು ಏನು ಅಷ್ಟೊಂದೇನು ಬೇಕಾಗಲ್ಲ ಜಾಸ್ತಿ ಏನು. ನೋಡಿ ಮೈದಾ ಹಿಟ್ಟಿಗೆ ಈ ಥರ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಮಾಮೂಲಿ ಉಪ್ಪು ಕ ಜೊತೆಗೆ ಇದನ್ನ ಹಾಕೊಂಡ್ರೆ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಅಷ್ಟೇ ಸಾಕು.
ಈಗ ನೋಡಿ, ಬೆಂದಿರೋ ಮೊಟ್ಟೆ ಇದೆಯಲ್ವ, ಅವನ್ನ ನಾನು ಮೊಟ್ಟೆನ ನಾಲ್ಕು ಭಾಗ ಮಾಡ್ಕೋಬೇಕು. ಒಂದು ಮೊಟ್ಟೆನಲ್ಲಿ ನಾಲ್ಕು ಭಾಗ ಆಗುತ್ತೆ. ಅಂದರೆ ಎರಡು ಹೋಳು ಮಾಡಿಕೊಂಡು ಅದರಲ್ಲಿ ಎರಡು ಹೋಳು, ಅಂದರೆ ನಿಧಾನವಾಗಿ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ಬೇಗ ಬೇಗ ಜೋರಾಗಿ ಮಾಡೋಕ್ಕೋದ್ರೆಲ್ಲ ಮುರಿದೋಗ್ಬಿಡುತ್ತೆ, ವೇಸ್ಟೇನಾಗಲ್ಲ, ಹಂಗೆ ತಿನ್ಕೊಳ್ಬೋದು. ಆದರೆ ಇದಕ್ಕೆ ಅಂದರೆ ಲಟ್ಟಿಸಿ ಮಾಡೋದಕ್ಕೆ ಆಗಲ್ಲ. ಹಂಗಾಗಿ ನೋಡ್ತಾ ಇದ್ದೀರಲ್ಲ, ಹೇಗೆ ಹೀಗೆ ನಿಧಾನವಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಮುರಿದೋದ್ರು ಹೇಳಿದ್ನಲ್ವ, ಏನು ವೇಸ್ಟ್ ಆಗಲ್ಲ, ಏನು ತಲೆ ಕೆಡ್ಸ್ಕೊಳಂಗೇನಿಲ್ಲ. ಇನ್ನು ಮೊಟ್ಟೆ ಜಾಸ್ತಿ ಬೇಕಾಗುತ್ತೆ, ಇರ್ಬೆ ಇರುತ್ತೆ ಇರಬೇಕಾಗುತ್ತೆ ಅಷ್ಟೇ. ಬೇಯಿಸ್ಕೊಂಡು ಇಟ್ಕೊಂಡಿರಬೇಕು, ಯಾಕಂದರೆ ಅಲ್ಲಿ ಅಷ್ಟು ಚೆನ್ನಾಗಿ ಇರುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ, ಅಷ್ಟು ಅಂದರೆ ಸುಲಭನೂ ಕೂಡ ಮಾಡೋದೇನಂತ ರಿಸ್ಕು ಅಲ್ಲ. ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಇದು ಈ ಥರ ಅಂತೂ. ಮೊಟ್ಟೆ ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ, ಮೊಟ್ಟೆ ಅಂದರೆ ಬೇಡ ಅನ್ನೋರು ಕೂಡ ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ ಅಷ್ಟು ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇದ್ದೀರಲ್ಲ, ಈಗ ಹಿಟ್ಟು ನಾವು ಕಲಸಿ ಇಟ್ಟಿದ್ವಲ್ಲ, ಅದು ಸ್ವಲ್ಪ ತೆಳುವು ಅನ್ನಿಸ್ತಾ ಇತ್ತು. ಆವಾಗ ಅದು ಕಲಸಿ ಇಟ್ಟ ಮೇಲೆ ಈ ಥರ ತೆಳುವು ಆಗೇ ಆಗುತ್ತೆ. ನಾವೇನು ಮಾಡಬೇಕು ಅಂತಂದರೆ ಸ್ವಲ್ಪ ಈಗ ಅರಿಯೋಕ್ಕೂ ಲಟ್ಸೋದಕ್ಕೂ ಮುಂಚೆ ಏನು ಮಾಡಬೇಕು, ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನೀಟಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಬಿಟ್ಟು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತಗೋಬೇಕು. ನೋಡಿ, ಇಷ್ಟು ಹಿಟ್ಟು ಬೇಕು. ಸ್ವಲ್ಪ ನೀಟಾಗಿ ರೌಂಡಕ್ಕೆ ಅಂದರೆ ಚಪಾತಿ ಲಟ್ಸೋ ಥರ ಲಟ್ಟಿಸ್ಕೊಬೇಕಾಗತ್ತೆ. ನಿಧಾನವಾಗಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಒಸ್ಕೊಬೇಕು. ಲಟ್ಟಣಿಗೆ ತೊಗೊಂಡು ಈಗ ಲಟ್ಟಿಸ್ಬೇಕು. ನೋಡ್ತಾ ಇದ್ದೀರಲ್ಲ, ಆದರೆ ಮೈದಾ ಹಿಟ್ಟನ್ನ ಲಟ್ಸೋದು ಸ್ವಲ್ಪ ಅದು ಎಷ್ಟು ಲಟ್ಸಿದ್ರು ಸಿಂಕ್ ಆಗುತ್ತೆ, ಅಂದರೆ ಹಂಗೆ ಹತ್ರ ಬರುತ್ತೆ. ಹಂಗಾಗಿ ನೋಡ್ಕೊಂಡು ನಿಧಾನವಾಗಿ ಲಟ್ಟಿಸ್ಕೊಬೇಕು. ಅದು ಸ್ವಲ್ಪ ಲೇಟ್ ಅನ್ಸುತ್ತೆ ಅಷ್ಟೇ ಲಟ್ಸೋದು. ಚಪಾತಿ ಥರ ಲಟ್ಟಿಸೋದು, ತೀರಾ ತೆಳುವಾಗೂ ಇರಬಾರ್ದು, ತೀರಾ ದಪ್ಪನೂ ಇರಬಾರ್ದು. ಆ ಥರ ಮೀಡಿಯಮಾಗಿ ಲಟ್ಟಿಸ್ಕೊಂಡು ಈ ಥರ ಹಿಂಗೆ ಚಾಕುನಲ್ಲಿ ಕಟ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಪಿಜ್ಜಾ ಕಟ್ಟರಾದರೂ ತೊಗೋಬೋದು, ಇಲ್ಲ ಅಥವಾ ಚಾಕುನಲ್ಲಾದರೂ ಕಟ್ ಮಾಡ್ಬೋದು. ಈ ಥರ ಒಂದು ಸಮ ಬರಬೇಕು. ನೋಡ್ತಾ ಇದ್ದೀರಲ್ಲ, ಹಿಂಗೆ ಸೈಡ್ ಸೈಡ್ ಏನು ವೇಸ್ಟ್ ಆಗಲ್ಲ, ಅದನ್ನು ಕೂಡ ಎತ್ತಿಟ್ಕೊಂಡು ಉಂಡೆ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಕೂಡ ಮಾಡ್ತೀವಲ್ಲ, ಆವಾಗ ಹೊಸ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಹೀಗೆ ಎಲ್ಲ ಕಟ್ ಮಾಡಿದ್ದೀನಿ ನೋಡಿ. ಅದು ಸ್ವಲ್ಪ ಸ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಕೊತ್ತಂಬರಿ ಚಿಲ್ಲಿ ಫ್ಲೇಕ್ಸ್ ಅಷ್ಟೇ ಹಾಕಿರೋದು, ಸುಮ್ ಸಿಂಪಲ್ ಮಾತ್ರ. ಮೊಟ್ಟೆ ಈ ಥರ ಮೈದಾ ಇಷ್ಟಿದ್ರೆ ಸಾಕು, ಏನಂತ ರಿಸ್ಕ್ ಏನು ಅನ್ಸಲ್ಲ, ಬೇಗ ಕೂಡ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾಲ್ಕು ಭಾಗ ಕಟ್ ಮಾಡ್ಕೋಬೇಕು ಅಷ್ಟೇ, ಈಸಿ. ಈ ಥರ ನಾಲ್ಕು ಭಾಗ ಕಟ್ ಮಾಡಿಕೊಂಡು ಈಗ ಈಗಲ್ಲ ಹಂಗೆ ನಾನು ನೀವು ಮರ್ತ್ಬಿಟ್ಟಿದ್ದೆ. ಏನು ಮಾಡಬೇಕು ಅಂತಂದರೆ ನೀರನ್ನ ತಗೋತೀನಿ ನಾನು, ಯಾಕಂದರೆ ಮೇನು ನೀರಲ್ಲಿ ಏನು ಮಾಡ್ತೀನಿ ಅಂತ ಒಂದು ಸಲ ನೋಡಿ. ಹೀಗೆ ಎಲ್ಲ ಫುಲ್ಲು ಬಿಡಿ ಬಿಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಇಷ್ಟಾಗಲ.
ನೀವಿನ್ನ ದಪ್ಪ ಅಗಲ ಮಾಡಿಕೊಂಡು ಇನ್ನೂ ಸ್ವಲ್ಪ ಬಾಕ್ಸ್ ಟೈಪಲ್ಲಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊತೀವಿ ಅಂದರೆ ಮಾಡ್ಕೊಳ್ಬೋದು. ಈ ಥರ ನೀರು ಗ್ಲಾಸಲ್ಲಿ ನೀರು ಕುಡಿಯೋ ನೀರನ್ನ ತೊಗೊಂಡ್ಬಿಟ್ಟು ಈ ಥರ ನೀರಲ್ಲಿ ಹೀಗೆ ಒದ್ದೆ ಮಾಡಬೇಕು. ಈ ಥರ ಫುಲ್ಲು ಬ್ರಷ್ ಬರುತ್ತಲ್ಲ, ಆ ಬ್ರಷ್ ಇದ್ದರೆ ಬ್ರಷಲ್ಲೂ ಕೂಡ ಮಾಡ್ಕೊಳ್ಳಿ. ನಮ್ಮ ಹತ್ರ ಅದಿಲ್ಲ, ಹಾಗಾಗಿ ನಮ್ಮ ಬೆರಟ ಬೆಟ್ಟಲ್ಲೇ ಬೆರಳಲ್ಲೇ ಕೂಡ ಆ ಥರ ಮಾಡ್ಕೋತೀನಿ. ನೀವು ಬೇಕಿದ್ರೆ ಬ್ರಷ್ ಇದ್ದರೆ ಬ್ರಷಲ್ಲೇ ಕೂಡ ನೀವು ಈ ಥರ ಮಾಡ್ಕೊಳ್ಬೋದು. ನೋಡ್ತಾ ಇದ್ರಲ್ಲ, ಈ ಥರ ಇಟ್ಕೊಂಡು ಯಾವ ರೀತಿ ಮಾಡ್ತೀನಿ ಅಂತ ಒಂದ್ಸಲ ನೋಡಿ. ನೋಡ್ತಾ ಇದ್ದೀರಲ್ಲ, ಹೀಗೆ ಅಂದರೆ ಹೀಗೆ ಇದು ಮಾಡ್ಕೊಂಡ್ಮೇಲೆ ಹಿಂಗೆ ಇಟ್ಕೊಂಡ್ಮೇಲೆ ಫುಲ್ ರೋಲ್ ಮಾಡ್ಬೇಕು. ಈ ಥರ ರೋಲ್ ಮಾಡ್ಕೊಂಡು ಒಂಥರ ನೋಡೋದಕ್ಕೂ ಒಂಥರ ಈ ಥರ ಎಲ್ಲ ಓಪನ್ ಆಗಬಾರ್ದು, ಈ ಥರ ಎಲ್ಲ ಪ್ರೆಸ್ ಮಾಡಬೇಕು ಆ ಕಡೆ ಈ ಕಡೆ ಎಲ್ಲ. ನೀರು ಏನಕ್ಕೆ ಅಂತಂದರೆ ಈ ಥರ ಒದ್ದೆ ಮಾಡಿದ್ರೆ ನೀಟಾಗಿ ಕಚ್ಕೊಳ್ಳುತ್ತೆ, ಹಂಗಾಗಿ ನೀರು ಕೂಡ ಮಾಡ್ಕೊಳ್ಳೋದು. ಇಲ್ಲಾಂದರೆ ಈ ಥರ ಎಲ್ಲ ಅಂಟೆಲ್ಲ ಓಪನ್ ಆಗಿಬಿಡುತ್ತೆ. ಹಂಗಾಗಿ ಈ ಥರ ನೋಡಿ ಹೀಗೆ ಫುಲ್ಲು ಸೈಡೆಲ್ಲ ಕವರ್ ಮಾಡಬೇಕಾಗತ್ತೆ. ಸೈಡ್ನೆಲ್ಲ ಕವರ್ ಮಾಡಿಬಿಟ್ಟು ನೋಡಿ, ಇಷ್ಟೇ. ತುಂಬ ಈಸಿ ಕೂಡ, ಏನು ಜಾಸ್ತಿನೇ ಏನು ರಿಸ್ಕ್ ಏನು ಅನಿಸಲ್ಲ, ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು. ಮಕ್ಕಳಂತೂ ಖುಷಿ ಖುಷಿಯಿಂದನೂ ತಿಂತಾರೆ, ಎಲ್ಲರೂ ಕೂಡ ತಿಂತಾರೆ, ಮಕ್ಕಳಂತಾನೆ ಅಲ್ಲ ಎಲ್ಲರೂ ಕೂಡ. ಈಗ ಮೊಟ್ಟೆ ತಿನ್ನಲ್ಲ ಅನ್ನೋರು ಈ ಥರ ಈ ರೆಸಿಪಿ ಮಾಡಿಕೊಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಹೀಗೆ ಫುಲ್ಲು ಒಳ್ಳೆ ಚಾಕ್ಲೇಟ್ ತಿಂದಂಗೆ ತಿಂತಾರೆ ಎಲ್ಲ, ಅಷ್ಟು ಬೇಗ ಬೇಗ ತಿಂದು ಖಾಲಿ ಮಾಡ್ತಾರೆ. ನೀವು ಮಾಡಿ ಕೊಟ್ಟಂಗೆಲ್ಲ ಕೊಟ್ಟಂಗೆಲ್ಲ ಅವ್ರು ತಿಂದು ಖಾಲಿ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಮಾತ್ರ. ನೀವಂತೂ ಈ ರೆಸಿಪಿ ಅಂತೂ ನೀವು ಟ್ರೈ ಮಾಡಲೇಬೇಕು, ಅಷ್ಟು ರುಚಿಯಾಗಿರುತ್ತೆ. ನಾನು ಇದು ಟ್ರೈ ಮಾಡಿದ್ದು ಫಸ್ಟ್ ಟೈಮೇನೆ, ಆದರೆ ಅಷ್ಟು ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಎಲ್ಲರೂ ಕೂಡ ಅಷ್ಟು ಇಷ್ಟಪಟ್ಟು ತಿಂದರು, ನನಗೂ ಅಷ್ಟೇ ಇಷ್ಟ ಆಯಿತು, ಮಕ್ಕಳಿಗಂತಲೇ ಅಲ್ಲ ನನಗೂ ಕೂಡ ತುಂಬ ಇಷ್ಟ ಆಯಿತು ಮಾತ್ರ. ನೋಡಿ ಇವನ್ನೆಲ್ಲ ರೆಡಿ ಮಾಡ್ಕೊತೀನಿ. ಅಷ್ಟರಲ್ಲಿ ನೋಡಿ ಎಣ್ಣೆನೂ ಕೂಡ ಕಾಯಕ್ಕೆ ಇಟ್ಕೊಂಡಿರ್ತೀನಿ, ಅಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಜಾಸ್ತಿನೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಒಟ್ಟಿಗೆ ತೇಲ್ಸ್ಕೊಳ್ಬೋದಲ್ವಾ ಅಂತ ಹೇಳ್ಬಿಟ್ಟು ನಾನು ಕೂಡ ಹಂಗೆ ರೆಡಿ ಮಾಡ್ಕೊತಾ ಇದ್ದೀನಿ. ರೆಡಿ ಮಾಡಿಕೊಂಡು ಎಲ್ಲವನ್ನು ಕೂಡ ನೋಡಿ ಎಲ್ಲ ಇದೇ ಥರನೇ ರೆಡಿ ಮಾಡಿ ರೆಡಿ ಮಾಡಿ ಇಟ್ಕೊತೀನಿ. ಖಾರ ನಿಮಗೆ ಇನ್ನೂ ಜಾಸ್ತಿ ಬೇಕು ಚಿಲ್ಲಿ ಫ್ಲೇಕ್ಸ್ ಅನ್ನೋರು, ಖಾರ ಇಷ್ಟೇ ಅಲ್ವ, ಇದನ್ನೇ ಅಲ್ವಾ ಹಾಕೋದು, ಹಂಗಾಗಿ ನೀವು ಮೆ ಮನೆಯಲ್ಲಿರೋ ಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನೇ ಮಾಡಿ ಹಾಕೋದ್ರಿಂದ ಖಾರ ಜಾಸ್ತಿ ಇರುತ್ತೆ. ಹಂಗಾಗಿ ನೋಡಿಕೊಂಡು ನೀವು ಚಿಲ್ಲಿ ಫ್ಲೇಕ್ಸ್ನ ಹಾಕೋಬೇಕು, ಇಲ್ಲಾಂದರೆ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರಲ್ವ, ಹಂಗಾಗಿ ಖಾರ ಆಗೋದ್ರಂತೂ ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೋಡಿಕೊಂಡು ಖಾರ ಮಕ್ಕಳಿಗೆ ಖಾರ ಕೂಡ ಕಡಿಮೆನೇ ಹಾಕ್ಕೊಡಿ, ತಿನ್ನೋರಿಗೆ ಬೇಕಿದ್ರೆ ಹಾಕ್ಕೊಡ್ಬೋದು, ನೀವು ಬೇಡ ನೀವು ಬೇಕಿದ್ರೆ ನೀವು ತಿನ್ನೋರು ದೊಡ್ಡವ್ರು ನೀವು ಹಾಕ್ಕೊಂಡು ತಿನ್ನಿ. ನೋಡ್ತಾ ಇದ್ದೀರಲ್ಲ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಎಣ್ಣೆ ಕೂಡ ಕಾದಿತ್ತು. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಂಡಿರ್ಬೇಕು, ತೀರಾ ಓವರಾಗಿ ಜಾಸ್ತಿ ಹೊಗೆ ಹೋಗೋ ಥರ ಕಾದಿರಬಾರ್ದು ಎಣ್ಣೆ. ಯಾಕಪ್ಪ ಅಂತಂದರೆ ಇದು ಮೊಟ್ ಇದು ಮೇಲ್ಗಡೆದೆಲ್ಲ ಇದು ಹಿಟ್ಟು ಮೈದಾ ಹಿಟ್ಟಲ್ಲಿ ಕೋಟಿಂಗ್ ಇರುತ್ತಲ್ಲ, ಅದೆಲ್ಲ ಸೀದಂಗೆ ಅನಿಸ್ಬಿಡುತ್ತೆ, ಅದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಲ್ಲ. ಹಂಗಾಗಿ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಎಲ್ಲವನ್ನು ಫುಲ್ಲು ಇದೇ ಥರ ಹಾಕ್ಕೊಂಡು ತೇಲ್ಸ್ಕೊಳ್ತೀನಿ. ಈ ಥರ one by one one by one ಹಾಕ್ಕೊಂಡು ತೇಲ್ಸ್ಕೊಳ್ಬೇಕಾಗತ್ತೆ. ನಿಧಾನವಾಗಿ ಮೀಡಿಯಮ್ ಉರಿ ಇಟ್ಕೊಂಡೇ ತೇಲ್ಸ್ಕೊಳ್ಬೇಕು. ಯಾಕಂದರೆ ಫುಲ್ಲು ಲೋ ಫ್ಲೇಮು ಕೂಡ ಇಟ್ಕೋಬಾರ್ದು, ತೀರಾ ಹೈ ಹೈ ಫ್ಲೇಮಲ್ಲೂ ಕೂಡ ಇಟ್ಕೊಂಡು ಬೇಯಿಸಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ತುಂಬ ಹದವಾಗಿರುತ್ತೆ. ನೋಡ್ತಾ ಇದ್ರಲ್ಲ, ಒಂದು ಕೂಡ ಒಡೆದು ಹೋಗಲ್ಲ, ಕಿತ್ತು ಹೋಗಲ್ಲ, ಕದ್ರೋಗೋದು ಇಲ್ಲ. ನೋಡ್ತಾ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಅಂದರೆ ನೀವು ನೀವು ಫೋಲ್ಡ್ ಮಾಡೋವಾಗ ಮಾತ್ರ ನೋಡಿ ಆ ಥರ ಒಂದು ಸ್ವಲ್ಪ ಓಪನ್ ಆಗುತ್ತೆ ಅಷ್ಟೇ. ಆದರೆ ಏನು ಅಂದರೆ ವಾಪಸ್ ಈಚೆಗೆಲ್ಲ ಮೊಟ್ಟೆ ಎಲ್ಲ ಬಂದ್ಬಿಟ್ಟು ಕದ್ರೋಗೋದು ಆ ಥರ ಎಲ್ಲ ಆಗಲ್ಲ. ನೋಡಿ ಈ ಥರ ನೀಟಾಗಿ ತಿರುಗಿಸ್ಕೊಂಡ್ರೆ ನಿಧಾನವಾಗಿ, ನಾನು ಸ್ವಲ್ಪ ಏನಂದರೆ ಚಿಕ್ಕದು ಬಾಣಲಿ ಆದರೆ ಜಾಸ್ತಿ ಹಾಕಿದ್ದೀನಿ, ಮೊಟ್ಟೆದೆಲ್ಲ ಜಾಸ್ತಿ ಹಾಕಿದ್ದೀನಿ. ನೋಡಿಕೊಂಡು ಇನ್ನೂ ಸ್ವಲ್ಪ ನೀವು ದೊಡ್ಡ ಬಾಣಲೆನೇ ಇಟ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಚಿಕ್ಕ ಬಾಣಲೆಲ್ಲ ಇಟ್ಕೊಂಡು ನೋಡ್ತಾ ಇದ್ರಲ್ಲ, ಹಿಂಗೆ ತೇಲಿಸ್ತಾ ಇದ್ದೀನಿ, ಅದರಲ್ಲೇ ಹಾಕ್ಕೊಂಡು ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕೂಡ ಸಖತ್ತಾಗಿ ಬಂದೈತೆ. ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಿಮ್ಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ ಅಂತೂ. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಅಷ್ಟು ಅಂದರೆ ಅಷ್ಟು ರುಚಿಯಾಗಿರುತ್ತೆ ಮಾತ್ರ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾನು ಟೇಸ್ಟ್ ಚೆನ್ನಾಗಿದ್ದು ಇರೋದಕ್ಕೆ ನೋ ನೋಡಿ ಮಕ್ಕಳಂತೂ ಇನ್ನೊಂದು ಸಲ ಮಾಡಿಸ್ಕೊಂಡು ಮತ್ತೆ ಮಾಡಿದ್ದು ಕೂಡ ಫುಲ್ಲು ಖಾಲಿಯಾಗಿ ನಾನು ಎರಡು ಟ್ರಿಪ್ ಕೂಡ ಮಾಡಿದ್ದೀನಿ. ಹಂಗಾಗಿ ಹೇಳ್ತಾ ಇದ್ದೀನಿ, ಅಷ್ಟಿಲ್ದಿರ ಹೇಳಲ್ಲ. ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಮನೆಯಲ್ಲಿ ಮಕ್ಕಳು ದೊಡ್ಡವರು ಯಾರೇ ಮೊಟ್ಟೆ ತಿನ್ನೋದನ್ನು ಬಿಟ್ಟಿರ್ತಾರೋ ಅಂಥವ್ರಿಗೆ ಈ ಮೊಟ್ಟೆನ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಚಾಕ್ಲೇಟ್ ತಿಂದಂಗೆ ತಿಂದು ಖಾಲಿ ಮಾಡ್ತಾರೆ. ಎರಡನೇ ಟ್ರಿಪ್ಪಲ್ಲೂ ಕೂಡ ಅಷ್ಟು ಖಾಲಿ ಮಾಡ್ತಾರೆ. ಇನ್ನೂ ಬೇಕು ಅಂದರೂ ನಾನೇ ಕೊಡಲಿಲ್ಲ, ಮೊಟ್ಟೆ ಜಾಸ್ತಿ ತಿನ್ನಬಾರ್ದು ಅಂತ ಹೇಳಿ ಸುಮ್ಮನೆ ಇದು ಮಾಡಿದೆ. ಯಾಕಂದರೆ ಇದು ಕಾಲು ಕಾಲು ಭಾಗ ಮೊಟ್ಟೆ ಹಾಕಿರೋದ್ರಿಂದನೂ ಏನೂ ಆಗಲ್ಲ. ಅಲ್ಲಿಗೆ ನಾಲ್ಕು ಪೀಸ್ ತಿಂದರೆ ಅಲ್ಲಿಗೆ ಒಂದು ಮೊಟ್ಟೆ ತಿಂದಂಗೆ ಆಗುತ್ತೆ ಬೆಂದಿರೋದು. ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಈ ಸಾಸ್ ಜೊತೆಗಂತೂ ತುಂಬ ಚೆನ್ನಾಗಿತ್ತು. ಇನ್ನು ಈ ಕಾಂಬಿನೇಷನ್ನು ಸಾಸ್ ಇಟ್ಕೊಂಬಿಟ್ರೆ ಸಾಕು, ಬಿಸಿ ಬಿಸಿ ಈ ಮೊಟ್ಟೆ ಇದನ್ನ ಹಾಕು ಅದ್ಕೊಂಡು ತಿಂತಾ ಇದ್ರಂತೂ ಎಷ್ಟು ಚೆನ್ನಾಗಿತ್ತು ಅಂತೀರ, ಅಷ್ಟು ಚೆನ್ನಾಗಿತ್ತು. ನೋಡ್ತಾ ಇದ್ರಲ್ಲ ಹೆಂಗಿದೆ ಅಂತ ನೋಡಿ. ನೀವು ಕೂಡ ಇದೇ ಥರ ಒಂದ್ಸಲ ಟ್ರೈ ಮಾಡಿ ನೀವು ತಿನ್ನಿ ಮನೆಯಲ್ಲಿ ಒಂದ್ಸಲ, ನಿಮಗೆ ಗೊತ್ತಾಗುತ್ತೆ ಹಿಂಗಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಮಕ್ಕಳೆಲ್ಲ ಎಷ್ಟು ಬೇಗ ತಿಂದು ಖಾಲಿ ಮಾಡ್ತಾರೆ ಅಂತ ನಿಮಗೆ ಆವಾಗಲೇ ಗೊತ್ತಾಗೋದು ನಿಮಗೂ. ನೋಡಿ ಹೀಗೆ ಸಾಸ್ ಜೊತೆಗೆ ತಂದು ಕೊಟ್ಟೆ ನಾನು, ಮಾಡಿಕೊಟ್ಟೆ. ಮಕ್ಕಳು ಸ್ಕೂಲಿಂದ ಬರೋವಷ್ಟರಲ್ಲೇ ನಾನು ಮಾಡಿದ್ದೆ, ಆವಾಗ ತುಂಬ ಚೆನ್ನಾಗಿತ್ತು ಮಾತ್ರ. ನೋಡ್ತಾ ಇದ್ರಲ್ಲ, ಮತ್ತೆ ಇನ್ನೂ ಒಂದು ಟಿಪ್ಪು ಕೂಡ ಮಾಡ್ತಾ ಇದ್ದೀನಿ. ಅಂದರೆ ಬೇಯಿಸ್ತಾ ಇದ್ದೀನಿ, ಕಡಿಮೆ ಹಾಕ್ಕೊಂಡೆ ಬೇಯಿಸ್ತಾ ಇದ್ದೀನಿ. ಅಂದರೆ ಫ್ರೀಯಾಗಿ ಬೇಯಲಿ ಅಂದ್ಬಿಟ್ಟು ಸ್ವಲ್ಪ ಕಡಿಮೆ ಹಾಕ್ಕೊಂಡೆ ಬೇಯಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಈ ಥರ ಇಷ್ಟು ಕೂಡ ಮತ್ತೆ ಇಷ್ಟು ಕೂಡ ಮಾಡಿದೆ, ಇಷ್ಟು ಮಾಡಿದೆ ನೋಡಿ. ಮತ್ತೇನು ಸ್ಟಾರ್ಟಿಂಗ್ ಅಷ್ಟಿತ್ತು, ಇನ್ನು ಇಷ್ಟು ಇಷ್ಟು ಮಾಡಿದ್ದೀನಿ. ಅಲ್ಲಿಗೆ ಎಷ್ಟು ಮೊಟ್ಟೆ, ನಾನು ಮೂರು ಮೊಟ್ಟೆ ಎಲ್ಲ ಮಾಡಿರೋದು. ಎಷ್ಟು ಮೊಟ್ಟೆ ಅಂತಂದರೆ ನಾನು ಮಾಡಿದ್ದಿದ್ದೆ ಹತ್ತು ಮೊಟ್ಟೆಗೆ ಮಾಡಿದ್ದೆ, ಎಲ್ಲ ಫುಲ್ಲು ಖಾಲಿ ಆಯಿತು. ನೋಡ್ತಾ ಇದ್ದೀರಲ್ಲ, ಸಾಸ್ ಜೊತೆಗೆ ತಿನ್ನೋದಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ನಾನು ಇವತ್ತು ಇದನ್ನು ನಾನು ಟ್ರೈ ಮಾಡಿರೋದು ಇದೇ ಫಸ್ಟ್ ಟೈಮೇ ಇದನ್ನು ನಾನು ಮಾಡಿದ್ದು. ಆದರೆ ಮಕ್ಳಿಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಇನ್ನೊಂದು ಸಲನೂ ಕೂಡ ಹೋಗಿ ಇನ್ನೂ ಮತ್ತೆ ಇನ್ನೂ ಒಂದು ನಾಲ್ಕು ಮೊಟ್ಟೆ ತೊಗೊಂಡು ಬಂದು ಅಂಗಡಿಯಿಂದ ಮತ್ತೆ ಮಾಡ್ತಾಯಿದ್ದೀನಿ. ಇನ್ನೂ ಇಷ್ಟು ಹಿಟ್ಟು ಅಷ್ಟೇ ಉಳಿದಿದ್ದು, ಹಾಗಾಗಿ ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಬೇಕು, ಮಾಡಬೇಕಲ್ಲ ಅಂದ್ಬಿಟ್ಟು ನೋಡಿ ಎಲ್ಲ ಹಂಗಂಗೆ ಇದೆ, ಮಾಡ್ಬಿ ಮಾಡಿದ್ನಲ್ಲ ಎಲ್ಲ ಹಂಗಂಗೆ ಇನ್ನೂ ಬಿಟ್ಟಿದ್ದೀನಿ. ಈಗ ಅದೇ ತ ಅದೇ ರೀತಿ ಇನ್ನೂ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಮನೆಯಲ್ಲಿ ಇನ್ನೂ ಎರಡು ಮೊಟ್ಟೆನೂ ಕೂಡ ಇತ್ತು, ಆ ನಾಲ್ಕರ ಜೊತೆಗೆ ಇನ್ನೂ ಎರಡು ಮೊಟ್ಟೆನೂ ಕೂಡ ಹಾಕ್ಬಿಟ್ಟು ಬೇಯಕ್ಕಿಟ್ಟೆ, ಬೇಯಿಸ್ಕೊಂಡೆ. ಆರು ಮೊಟ್ಟೆ ಮಾಡ್ತಾಯಿದ್ದೀನಿ ಇವಾಗ. ಬೆಳಗ್ಗೆ ಮಾಡಿದ್ದು ಅವಾಗ, ಅಂದರೆ ಮಧ್ಯಾಹ್ನ ಮಕ್ಕಳು ಸ್ಕೂಲಿಂದ ಬರೋಷ್ಟ್ರಲ್ಲಿ ಮಾಡಿದ್ದು ಹತ್ತು ಹತ್ತು ಮೊಟ್ಟೆ ಮಾಡಿದ್ದೆ. ಇವಾಗ ಮತ್ತೆ ಇನ್ನೂ ಒಂದು ಆರು ಮೊಟ್ಟೆ, ಅಂದರೆ ಒಂದು ಡಜನ್ ತಂದಿದ್ದಿದ್ದು, ನಾನು ಎರಡು ಮೊಟ್ಟೆ ಎತ್ತಿಟ್ಟಿದ್ದೆ, ಯಾಕಂದರೆ ಇನ್ನೂ ಜಾಸ್ತಿ ಮಿಕ್ಕೋಗ್ಬಿಡುತ್ತೆ ಅಂತ ಹೇಳಿ. ಎಲ್ಲರೂ ಹಂಗೆ ಮಾಡೋದು ಮನೆಯಲ್ಲಿ. ಯಾಕಪ್ಪ ಅಂತಂದರೆ ಅಷ್ಟು ಎಲ್ಲ ಹೆಂಗಸರು ಹೆಣ್ಮಕ್ಳುಗಳು ಅಷ್ಟೇ ಮಾಡೋದು. ಯಾಕಂದರೆ ತಂದಿರೋದ್ರಲ್ಲಿ ಇನ್ನೂ ಸ್ವಲ್ಪ ಎತ್ತಿಟ್ಟೆ ಮಾಡೋದು, ಯಾಕಂದರೆ ಮಿಕ್ಕೋಗ್ಬಿಡುತ್ತೇನೋ ಅಂತ ಹೇಳ್ಬಿಟ್ಟು ಎತ್ತಿಡೋದು, ಮತ್ತೆ ಬೇಕಾದಾಗ ಮಾಡ್ಕೊಳ್ಬೋದು, ವೇಸ್ಟ್ ಆಗೋಗುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾರೆ. ನೋಡ್ತಾ ಇದ್ದೀರಲ್ಲ, ನಾನು ನಾನು ಮತ್ತೆ ಅದೇ ರೀತಿ ಯಾವ ರೀತಿ ಮಾಡಿದ್ನೋ ಎಲ್ಲ ಅದೇ ರೀತಿ ಕೊತ್ತಂಬರಿ ಇಟ್ಟಿದ್ನಲ್ವ ಅವಾಗಲೇ, ಅದನ್ನು ಕೂಡ ಎತ್ತಿಟ್ಟಿದ್ದೆ, ಹಾಕ್ಕೊಂಡು ಮತ್ತೆ ಕಲಿಸ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಫಸ್ಟು ಮಾಡಿದ್ದಿದ್ದು ಫಸ್ಟ್ನೇ ಟ್ರಿಪ್ಪು ನೋಡಿ ಚೆನ್ನಾಗಿ ಖಾಲಿ ಆಯಿತು. ಮಕ್ಕಳೆಲ್ಲ ಇಷ್ಟಪಡ್ತಿದ್ರು. ಮಕ್ಕಳು ತಿಂತೀವಿ ಅಂದಾಗ ನಾವು ಕೇಳ್ಕೊಡೋದು, ಮ ಕೇಳಿದ ಮೇಲೆ ನಾವು ಮಾಡಿಕೊಡ್ಲೇಬೇಕು. ಯಾಕಪ್ಪ ಅಂದರೆ ಅವ್ರ ಖುಷಿ ಮುಂದೆ ನಮ್ಮದು ಇನ್ನೊಂದೇನಿಲ್ಲ. ಯಾಕಪ್ಪ ಅಂದರೆ ಅವರು ಅಷ್ಟು ಇಷ್ಟಪಟ್ಟು ಕೇಳಿರುವಾಗ ನಾವು ಮತ್ತೆ ಇನ್ನೊಂದು ಟ್ರಿಪ್ಪು ಮಾಡಿಕೊಡ್ಲೇಬೇಕು. ಹಂಗಾಗಿ ತಡೀರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ ನೋಡಿ. ಅದೇ ಇನ್ನೇನು ಎಣ್ಣೆ ಎಲ್ಲ ಹಂಗೆ ಇರುತ್ತೆ. ಮೊಟ್ಟೆ ಒಂದು ಬೇಯಿಸ್ಬಿಟ್ಟು ಹಿಟ್ಟು ಇನ್ನೊಂದು ಸ್ವಲ್ಪ ಕಲಿಸ್ಕೊಳ್ಬೇಕು ಅಷ್ಟೇ. ಹಿಟ್ಟು ಕಲಿಸ್ಬಿಟ್ಟು ಮತ್ತೆ ಲಟ್ಟಿಸಿ ಆ ಆ ರೀತಿ ಮಾಡಿದ್ರೆ ಹಾಗೆ ಹೋಯ್ತು, ಈಸಿ ಅಷ್ಟೇ. ಹಂಗಾಗಿ ನಾನು ಕೂಡ ಮತ್ತೆ ಮಾಡಿದೆ ನೋಡಿ. ನನ್ನ ಮಗನೂ ಕೂಡ ಬಂದು ಮತ್ತೆ ನಾನು ಒಂದ್ಸಲ ತಿರುಗಿಸ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದ. ನಾನು ಅಯ್ಯೋ ಎಣ್ಣೆ ಚೆಲ್ಕೊಂಡಿಯ ತೆಗಿಯಪ್ಪ ಅಂತ ಹೇಳ್ಬಿಟ್ಟು ನಾನು ಅವನ ಹತ್ರ ಈಸ್ಕೊಂಡೆ. ಯಾಕಪ್ಪ ಅಂತಂದರೆ ಚಿಕ್ಕ ಬಾಣಲಿ, ದೊಡ್ಡ ಕೈ ಇದೆ, ಅದೇ ಜಾಲ್ರಿ, ಹಂಗಾಗಿ ದಬಾಕೊಂಬಿಡುತ್ತೆ ಎಣ್ಣೆ ಅಂದ್ಬಿಟ್ಟು ನಾನು ಇಸ್ಕೊಂಡೆ. ಆದರೂ ಅವನು ಹಂಗೂ ಮತ್ತೆ ಹಿಡ್ಕೊಂತಾನೆ, ತೆಗಿಯೋ ಅಂತ ಹೇಳಿ. ನಾನು ಇಲ್ಲದೇ ಇದ್ದಾಗ ಮತ್ತೆ ಬಂದು ಹಿಡ್ಕೊತಾನೆ ಅವನು. ಅವನ್ಗೆ ಆ ಥರ ಅಂದರೆ ಅವ್ರಿಗೆ ಇಷ್ಟ ಆಗಿರೋದು ಮಾಡಿದ್ದಾಗ ಅವ್ರಂದರೆ ಅಡುಗೆ ಮನೆ ಬಿಟ್ಟು ಅಲ್ಲಾಡೋದೇ ಇಲ್ಲ. ಆ ಥರ ಒಂದೊಂದು ಮಕ್ಳುಗಳು ಹಂಗೆ ಮಾಡೋದವ್ರು. ಅವ್ರಿಗೆ ಇಷ್ಟ ಆಗಿರೋ ರೆಸಿಪಿ ಏನು ತಿಂಡಿಗಳು ಇರುತ್ತಾ ನಾವು ಮಾಡ್ತಾ ಇರ್ತೀವೋ, ಅಂದರೆ ಇಲ್ಲೇ ಇದ್ದ ಅಡುಗೆ ಮನೆಯಲ್ಲೇ ನೋಡಿ ಇವಾಗ ಹೆಂಗೆ ಅವರು ಕೂಡ ಕಿತ್ತಾಡ್ಕೊಂಡು ಇಸ್ಕೊತಾರೆ.
ಎರಡು ಸ್ಪೂನ್ ಕೊಡು.
ಸುಡ್ಫೈರಿಂಗ್ that's why this.
ನೋಡ್ಬಿಟ್ಟು ಹಾಕೊಡ್ರಿ ಇಬ್ರು, ಎಷ್ಟು ಎಣ್ಸ್ಕೊ.
ಒಂದ್ ಹಾಕಂಡೆ.
ಹಾ.
ಎಷ್ಟಕ್ಕಬೇಕು ಹೇಳು?
ನಾಲ್ಕು ನಾಲ್ಕು ಹಾಕೋಬೇಕು.
ಎರಡು ಹಾಕಂಡೆ.
ಹ್ಮ್. ಹಾ.
ನಾಲ್ಕು.
ಹ್ಮ್, ಮುಗೀತು.
ಇನ್ನು ನಾಲ್ಕೈದು ತಗೋಲಿ.
ನೀನು ಹಾಕೊಳ್ಳಿ ಇಲ್ಲಿ.
ಆ ಸುಟ್ಟೋಗ್ತೈತೆ.
ಬಿಸಿ ಐತೆ.
ಅದಕ್ಕೆ ನಾನು ಸ್ಪೂನಲ್ಲಿ ಹಾಕೊಂಡಿದ್ದು.
ಹ್ಮ್.
ನೋಡಿಲಿ ಅಮ್ಮ.
ಅಲ್ಲಿ ರೆಕಾರ್ಡ್ ಆಗೈತೆ.
ಆ ಕಾಣಿಸ್ತೀರ ನಾನು?
ಕಾಣಿಸ್ತೀಯ.
ಏಯ್, ಕಟ್ ಮಾಡ, ಕಟ್ ಮಾಡವ, ಕಟ್ ಮಾಡವ. ಹೆಂಗೆ ನಾವು ಅದಕ್ಕೆ ರಿಯಾಕ್ಷನ್ ಮಾಡಿಲ್ಲ ನಾನು. ಕಟ್ ಮಾಡಮ್ಮ. ಕಾಣಿಸ್ತೀರ ನಾನು?
ಕಾಣಿಸ್ತೀಯ.
ಏಯ್, ಕಟ್ ಮಾಡ, ಕಟ್ ಮಾಡವ, ಕಟ್ ಮಾಡಮ್ಮ. ಹೆಂಗೆ ನಾವು ಅದಕ್ಕೆ ರಿಯಾಕ್ಷನ್ ಮಾಡಿಲ್ಲ ನಾನು. ಕಟ್ ಮಾಡಮ್ಮ.
ನೋಡಿ, ಇಷ್ಟ ಆಯ್ತು ಇವತ್ತಿನ ವಿಡಿಯೋ. ನೋಡಿ, ಇಬ್ಬರು ಕೂಡ ಕಿತ್ತಾಡ್ಕೊಂಡು ಹಾಕೊಂಡು ಬಂದು ತಿಂತಾ ಇದ್ದಾರೆ ಇಬ್ಬರು ಕೂಡ. ನೋಡ್ತಾ ಇದ್ದೀರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.